600 ರೂಪಾಯಿ ಹಂಗೆ. ಮತ್ತೆ ನಡೆಯೋದು ಹೇಳು, ನಡೆಯೋದು ಹೇಳು, ನೀನು ಹೇಳು. ನೀನು ಹೇಳಣ್ಣ ಹೋಗ್ಲಿ. ಇಲ್ಲ, ನಾನು ಜಾಸ್ತಿ ನಾನು ಇಟ್ಕೊಂಡು ಹೇಳಿಲ್ಲ.
ಮಾಡ್ಬೇಕು, ಈಗ ಮಾಡ್ಬೇಕು.
ಯಾಕಬರೋ?
ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಅಕ್ಕಿರಾಂಪುರಕ್ಕೆ ಬಂದಿದ್ದೀನಿ. ದಿನಾಂಕ 4/1/2025 ಶನಿವಾರ. ಎಲ್ಲರಿಗೂ agrianimals ಗೆ ಸ್ವಾಗತ. ಈ ವರ್ಷದ ಅಂದರೆ 2025ರ ಮೊದಲ ಸಂತೆ, ವಾರದ ಸಂತೆ, akki rampura ಮರಿ ಸಂತೆ. ನಾನಿವತ್ತು ಬೆಳ್ಳಂ ಬೆಳಗ್ಗೆನೆ ಬಂದಿದ್ದೀನಿ. ಹಿಮ ಜಾಸ್ತಿ ಬಿದ್ದಿದೆ.
ನೋಡಿ, ಮರಿ ಸಂತೆಯ ದೃಶ್ಯಗಳು ನಿಮ್ಮ ಕಣ್ಮುಂದೆ. ಒಂದ್ ಸ್ವಲ್ಪ ಜಾಸ್ತಿ ಹಿಮ ಬಿದ್ದಿದೆ. ಅಪಾರವಾದ ಜನಸ್ತೋಮ, ಜನಜಂಗುಳಿ, ಎಲ್ಲೆಲ್ಲೂ ಜನಗಳೇ ಕಾಣ್ತಿದ್ದಾರೆ. ವಾರದ ಸಂತೆ ಈ ವರ್ಷದ 2025ರ.
ಏನ್ ಅಲ್ಲಿ ನೋಡಿ ಅಂತಾರೆ.
ಏನ್ ತಗೊಂಬಂದಿಲ್ಲ? ಹೌದಾ? ಏನ್ ಬೆಲೆ ಕಟ್ಟಿದ್ದಾರೆ?
7.5 ಸರ್.
ಏಳುವರೆನಾ?
ಗುರಿ.
ಕುರಿನಾ?
ಹಾಂ, ಇಲ್ಲ ಐತೆ.
ಹೆಣ್ ಕುರಿನಾ?
ಹಾಂ,
ಎಲ್ಲ ಕಾಣಲಿಲ್ಲ ಮಂಗಳವಾರ ಬಂದಿಲ್ವಾ?
ಇಲ್ಲ ಸರ್, ಬಂದಿರಲ್ಲ ಮಂಗಳವಾರ. ಎಲ್ಲ ಹೋಯ್ತು. 7.5 ಹೇಳ್ತಾ ಇದ್ದೀನಿ ನೋಡಪ್ಪ. ವಿಡಿಯೋ ಮಾಡ್ಕೊಂತ ಇದ್ದೀರಾ?
ಹೌದೌದು.
ಅಣ್ಣ ಕೇಳೋಣ.
ವೀಕ್ಷಕರೇ, ಅಕ್ಕಿ ರಾಂಪುರದ ಸಂತೆಯ ದೃಶ್ಯಗಳು ನಿಮ್ಮ ಕಣ್ಮುಂದೆ. ಯಜಮಾನ್ರೆ, ಏನ್ ಬೆಲೆ ಕಟ್ಟಿದ್ರೆ ಒಂದಕ್ಕೆ?
ನಾವೊಂದು ಅವ್ರು 8,000 ಕೇಳಿರು, 8.5 ಕೇಳಿರು.
ಹಾ ಹಾ, ನಿಮ್ದು ಎಷ್ಟು ರೇಟು
ನಾವೊಂದು 25,000 ಹೇಳಿ, 20,000 ಹೇಳಿ ಒಂದೊಂದಕ್ಕೆ ಹೊಲ್ಟೋಗ್ಬಿಟ್ರು.
ಒಂದೊಂದಕ್ಕ? ಹೌದಾ? ಹಂಗೇನು ಹಂಗೆ ನೋಡ್ರಿ.
ಚೆನ್ನಾಗಿ ಮೋಜ್ ಚೆನ್ನಾಗಿರ್ತದಲ್ವರ ಸ್ವಾಮಿ ನಾನು ಹೇಳಿದ್ದು.
ಅಲ್ವಾ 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 ಅಲ್ವಾ, ಹೇಳಿ ರೇಟ್ ಹೇಳಿ, ಇಲ್ಲಿ ಕೊನೆ ರೇಟ್ ಹೇಳಿ.
ಕೊನೆ ರೇಟು 9,000ದಂಗೆ ಹಾಕಿ ಮತ್ತೆ ಹೋಗ್ರ.
9,000ದಂಗೆ ಹಾಕಿದಿರ ನೋಡ್ರಿ. ನಿಮ್ದೇನು ಕಟ್ಟಿದಿರ ಬೆಲೆ ಮಾತಕ್ಕೆ? 25. ಇದು ಹೇಳಿದ್ರೆ ಮಾತು.
ನೀನೇನ್ ಮಾಡ್ತಾ ಇಲ್ಲ? ಆ ಪಾರ್ಟಿ ಲಾಟ್ನಾಗ ಎರಡು ಕಿತ್ತಾಕ್ ತಿರ್ಗಿ ಯಾಕೆ ಆನ ನೀರೆಲ್ಲ ಕೇಳು. ಹೆಚ್ಚು ಕಮ್ಮಿ ಹೆಚ್ಚಾಗೋ ವ್ಯಾಪಾರ ಹೆಚ್ಚು ಕಮ್ಮಿ ಆತೈತೆ.
ನೋಡ್ರೆ ಅವನು ಅವ್ರ ನಡಿನಾ?
ಅವ್ರಿಗೆ ಅವ್ರು ನೋಡಿ.
ಅವರವ ಅವ್ರ ನಡಿಂಗ. ಬರೀ ಏನ್ ಬೆಲೆ ಕಟ್ಟಿದ್ರ? ಬೆಲೆ ಒಂದಕ್ಕೆ 9.5ನಾ?
9.5.
ಟಗರು ಮರಿನಾ, ಹೆಣ್ಣು ಕುರಿನಾ, ಏನಿದು?
ಪಟ್ಲಿ.
ಪಟ್ಲಿ ಪಟ್ಲಿ ಮರಿ 9.5ನಾ?
ಹಾಂ.
ಈ ವರ್ಷದ ಮೊದಲ ಸಂತೆ,
ಹಾಂ.
ಈ ವರ್ಷದ ಮೊದಲ ಸಂತೆ ಇದು ವರ್ಷನಾ?
ಇದು ಇವ್ರದು.
ಯಜಮಾನ ಎಷ್ಟು ಬೆಲೆ? 10. ಹೆಣ್ಣು ಕುರಿನಾ, ಟಗರು?
ಯಾವ ಬಟ್ಲ ಮರಿ ಎರಡವೆ? ಹಾ, ಅದೊಂದು. ಹಾ.
ಆ ಕಡೆ ಆ ಕಡೆ. ಏನ್ ಬೆಲೆ ಕಟ್ಟಿದ್ರೆ ಒಂದಕ್ಕೆ?
ಇವು 12.5 ಹೇಳ್ತಾ ಇದೀವಿ.
ಎರಡನ ಎಲ್ಲ ಟಗರು ಮರಿ. ಹಾ,
ಹ್ಞೂ, ಎಲ್ಲ ಟಗರು ಮರಿ.
9.5 ಹೆಂಗ್ ಹಾಕ್ಲಣ್ಣ? ಮತ್ತೆ ಹೆಂಗಸ್ಲಿ? 11 ಸಾವಿರ ಮೈ.
ಏನ್ ಸಂತೆ ಜೋರಾಗಿ ಸೇರಿದೆ, ವ್ಯಾಪಾರ ಆಗ್ಬೇಕು.
ಸೇರೈತೆ ಸರ್.
ಏನ್ ಎಲ್ಲೆಲ್ಲೂ ಜನನ ಇದ್ದಾರೆ.
ಹಾ, ವಿಡಿಯೋ ಹಾಕ್ತೀರಾ?
ಹಾ,
ಸಿಗರೇಟ್ ಪಗರೇಟ್ ಸೇದಿದ್ದೆಲ್ಲ ಮನೆಗೆಲ್ಲ ನೋಡಂಗ್ ಮಾಡ್ತೀರಾ?
ಹೌದಾ? ನೀವು ಸೇದ್ಬಾರ್ದು, ಸೇದ್ಬಾರ್ದು. ನೋಡಿರಾ ವಿಡಿಯೋ ನೋಡಿರಾ? ಹೆಂಗೋ ಜನ ನೋಡಿರಲ್ಲ ಅದೇಳಿ. ಹ್ಞೂ ಆಯ್ತು, ಕೊಡ್ತೀವಿ. ರೇಟ್ ಹೇಳ್ಬಿಡಿ, ಏನಕ್ಕೆ ರೇಟ್? ರೇಟ್ ಎಷ್ಟೀಗ? ಹಾಂ, ಎರಡು ಸೇರಾ?
12.5. 3 ಸೇರಿ.
ಮೂರು ಸೇರಿ 12.5. ಮರಿ ಮೇಕೆ ಸೇರಿ. ಎಲ್ಲಿ ಗುಬ್ಬಿ ಕಾಣಲಿಲ್ಲ?
ಬಂದಿದ್ದು.
ಬಂದಿದ್ರ? ಹೌದಾ? ಮಂಗಳವಾರ?
ಅಲ್ಲ, ಏನೋ ದುಡ್ಡು ಗಿಡ್ಡು ಕೊಡೋಣ ಅನ್ನೋದ್ ಬಿಟ್ಟು ಬರೀ
ಹೌದೌದು.
ಹೌದಾ? ಹೌದೌದು, ಆಯ್ತು. ಮಂಗಳವಾರ ಬಂದಿಲ್ಲಲ್ವಾ? ಹ್ಮ್. ಏನ್ ಸಂತೆ ಜೋರಾಗಿ ಸೇರಿದೆ ಅಲ್ವಾ? ಯಾವ್ಯಾವ ಸಂತೆಗೆ ಹೋಗ್ತೀರಾ ನೀವು?
ಗುಬ್ಬಿಗೆ, ರಾಂಪುರಕ್ಕೆ, ಮಾಗಡಿ.
ಹಾ ಹಾ, ಇದು ಮಂಗಳವಾರ ತುಮಕೂರು.
ಹಾ, ಬಂದ್ರೆ ಒಂದೊಂದಿನ.
ಹಾ, ಅದೇ ಅದೇ. ಅಕ್ಕಿರಾಂಪುರಕ್ಕೆ ಜಾಸ್ತಿ ಬರ್ತೀರ ನೀವು?
ಈಗ ಇದನ್ ಮಾಡೋದು ನಿಮ್ಗೆ ಏನ್ ಸಿಗುತ್ತೆ?
ಇಲ್ಲ, ನಮ್ಗೇನು ಸಿಗಲ್ಲ.
ಸುಮ್ನೆ ಮಾಡ್ಕೊಳದ?
ನಮ್ಗೆ ಪೆನ್ಷನ್ ಬರುತ್ತೆ ಹಂಗಾಗಿ.
ಹಾ ಹಾ,
ಆಮೇಲೆ ಒಂದು ಜನಗಳಿಗೆ ಒಂದು ಮಾಹಿತಿ ಕೊಡ್ತೀವಿ ನಾವು. ಈಗ akki rampura ಸಂತೆ ಇದ್ರೆ ಗೊತ್ತಾಗ್ಬೇಕಲ್ಲ ಅಲ್ವಾ? ಈಗ ನಾವು ಹಾಕ್ಮೇಲೆ ಎಷ್ಟು ಜನ ಗೊತ್ತಾಗ್ತದೆ, ಎಷ್ಟು ಜನ ನೋಡ್ತಾರೆ ಅಲ್ವಾ?
ಅದೇ ಅದೇ.
ನೋಡಿ, ನಾನು ಸುಮಾರು 5 ವರ್ಷದಿಂದ ಬರ್ತಾ ಇದ್ದೀನಿ ಇಲ್ಲಿಗೆ.
ಹಾ,
ಹೆಂಗ್ ಪರವಾಗಿಲ್ಲ ವ್ಯಾಪಾರ? ಜೀವನ ಮಾಡ್ಬೋದಾ? ಜೀವನ ಮಾಡ್ಬೋದಾ?
ಏನೋ ಒಂದಿನ ಹಂಗೆ ಒಂದಿನ ಹಿಂಗೆ, ಎನಿ ಟೈಮ್ ಮಾಡ್ತೀವಿ ಅಂತ
ಹಾ, ಅದೇ ಅದೇ ಅಲ್ವಾ? ಯಾಕಂದ್ರೆ ವ್ಯಾಪಾರ ಯಾವುದೋ ಮೂಮೆಂಟಲ್ಲಿ ಆಗುತ್ತಲ್ವಾ?
ಅಲ್ವಾ? ಅಷ್ಟೇನೆ, ಏನೇ.
ಈಗ ನಾವು ಎಕ್ಸ್ಪೆಕ್ಟ್ ಮಾಡಿದಾಗಲ್ಲ, ನಾವು ಲೆಕ್ಕಾಚಾರ ಹಾಕೊಂಡ್ ಬಂದಾಗ ವ್ಯಾಪಾರ ಆಗಲ್ಲ ಅಲ್ವಾ?
ಹಾ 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 ಹಾ.
ಸುಮ್ಮನೆ ಬನ್ನಿ ನೀವು, ವ್ಯಾಪಾರ ಇರುತ್ತೆ.
ಹ್ಮ್.
ಸ್ನೇಹಿತರೆ, ಶನಿವಾರ akki rampura, Koratagere taluk, Tumakuru ಜಿಲ್ಲೆ. ಪ್ರತಿ ಶನಿವಾರ ಇಲ್ಲಿ ಮರಿ ಮೇಕೆ ಸಂತೆ ನಡೆಯುತ್ತೆ. ಈ ವರ್ಷದ 2025ರ ವಾರದ ಸಂತೆ, ಮೊದಲ ಸಂತೆ. ಅಪಾರ ಜನಜಂಗುಳಿ, ಇತಿಹಾಸ ಪ್ರಸಿದ್ಧವಾದ ಮರಿ ಮೇಕೆ ಸಂತೆ. ನೋಡಿ, ಎಲ್ಲೆಲ್ಲೂ ಜನಗಳಿದ್ದಾರೆ. akki rampura ಸಂತೆ ಅಂದ್ರೆ ಒಂದು ಸಮುದ್ರ ಇದ್ದ ಹಾಗೆ, ಒಂದು ಜಾತ್ರೆ ಕೂಡ ಅನ್ಬೋದು, ವಾರಕ್ಕೊಂದ್ಸಲಿ ಜಾತ್ರೆ. ಸ್ನೇಹಿತರೆ, agrianimals ನೋಡಿ, ತುಂಬಾ ನಿಖರವಾದ, ಸ್ಪಷ್ಟವಾದ, ಅರ್ಥಪೂರ್ಣವಾದ ಮಾಹಿತಿಯ ವಿಡಿಯೋಗಳನ್ನ ಮಾಡಿ ನಿಮ್ಮ ದೇಹ ಮನಸ್ಸಿಗೆ ಒಂದು ಕನ್ನಡದ ರಸದೌತಣವನ್ನ ನೀಡುವಂತಹ ನಿಖರ ಮಾಹಿತಿಯ ಏಕೈಕ ಚಾನೆಲ್ agrianimals.
ಈ ಚಾನಲ್ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನಿಮ್ಮ ಒಂದು ಕಾಮೆಂಟು, ನಿಮ್ಮ ಒಂದು ಲೈಕು ನಮಗೆಲ್ಲ ಒಂದು ಉತ್ಸಾಹ ಆಗುತ್ತೆ. ಇನ್ನು ಯಾವ ರೀತಿ ಮಾಡಬೇಕು ಅಂತ ನಾವು ಯೋಚನೆ ಮಾಡ್ತೀವಿ. ಹಾಗಾಗಿ ಒಂದು ಲೈಕ್ ಮಾಡಿ, ಒಂದು ಸಬ್ಸ್ಕ್ರೈಬ್ ಮಾಡಿ, ಒಂದು ಕಾಮೆಂಟ್ ಮಾಡಿ, ನಮಗೊಂದು ಉತ್ಸಾಹ ಜಾಸ್ತಿ ಆಗುತ್ತೆ. ಯಾಕಂದ್ರೆ ನೋಡುವ ವೀಕ್ಷಕರೇ ಪ್ರಭುಗಳು.
ನೀನ್ ಬೆಳಿಗ್ಗೆ
Agri animals.
ನೀನ್ ಹೇಳ್ಬಿಡು.
ಕೇಳ್ಬಿಡು, ನಾನು ಹೇಳಲ್ಲ.
ಕೇಳಿದ್ದಾಯ್ತು, ನೀನ್ ಹೇಳ್ಬಿಡು.